ಈಗ ಮೊದಲೇ ಟೈಮರೇ ಆಗ್ಯಾವ.
ಹೌದು ಹೌದು
ಈಗ ನಾ ಮಾತಾಡಿ ನಮ್ಮ ತಂಗಿ ಕೂಡಟ್ಟಿಗೆ ಆಕಿ ಏನು ಮಾತಾಡ್ತಾಳ ಅನ್ನೋದ್ರಾಗ ಇದ್ರಾಗ ನಿಮ್ಮ ಗಪ್ಪಾಗಿರ್ತದ.
ಹೌದು ಹೌದು.
ಹೊಳ್ಳಿ ತಂಗಿ ಹೇಳಿ ನನಗೆ ಬರೋದ್ರಾಗ ಒಂದ್ ಎರಡು ಮೂರು ಇರ್ತಾವ ಒಟ್ಟಿ.
ಇಲ್ಲ ಅವ್ರು ಮಕ್ಕೊಳಕ್ ಹೋಗ್ತಾರ, ಮತ್ತೆ ಥಂಡಿ ಹತ್ತಿರ್ತದ,
ಅದಕ್ಕ ನೀವು ಹೇಳೋಟ್ಟಿಗೆನೆ ನಿಮ್ಮ ಕಡ್ಡಿ ಕೊರದ್ರಿ
ಬೆಂಕಿ ಹತ್ತದ ಕಾಯಿಸೋಳಕ್ಕ.
ಬೆಂಕಿ ಎಲ್ಲ ದೀಪ ಹತ್ತದ.
ಹಾ ಹಾ
ಹಾ, ದೀಪ ಹತ್ತದ.
ಹೌದು ಹೌದು.
ಇಲ್ಲಿಕ ಸೋಮ ಹಿಂಗೆ ಹಾಡ್ಕೋತ ಹೋರಿ ಅಂದ್ರ ನೀವು ಬಹಳ ತನಕ ಕೊಂಡ್ರಲ್ಲ ಅನ್ನೋ ಖಾತ್ರಿ ಅದ. ಅದು ಮುತ್ಯಾದ ಪುಣ್ಯ ಮೊಮ್ಮಗನ.
ಹಾ ಹಾ.
ನಿಮ್ಮ ಲಕ್ಕವನ ಜಾತ್ರೆ ಒಳಗ ಎಷ್ಟೋ ವರ್ಷ ಹೇಳಿಕೆ ನಾ ಮಾಡಿದ ನನ್ನ ಪೌಳ್ಯಾಗ ನೀ ಮೂಕಾಗಿ ಬಂದು ಹೋದಂದ್ರ ನಿನಗ ಜ್ಞಾನಿ ಅನ್ನಲ್ಲ, ನಿನಗ ಧ್ವನಿ ಕೂಡ ಅವನಾದಿನ ಮೊಮ್ಮಗನ ಬೇಕಾಗಿ ಮಾತಾಡಲ್ಲ ನಾವು ಯಾವ ಅದು ಮತ್ತೆ ನಮ್ಮ ಮುತ್ಯ ಕಾರ್ಯಕ್ರಮದ ಕಾರಣೀಕರ್ತನಾಗಿರ್ತಕ್ಕಂಥ
ನನ್ನ ಜಾತ್ರೆಗೆ. ಹೌದು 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 ಹೌದು. ಭೀಮರಾಯ ಅವ್ರು ಯಾರು ಸರ?
ಎಲ್ಲ ಅಜ್ಜನ ಸ್ವರೂಪಿ, ನಮಗ ಮುತ್ಯಾವಳ ಸ್ವರೂಪಿ, ಜಗತ್ತಿನೊಳಗ ತಾಯಿ ಲಕ್ಕಮ್ಮನ ನಾಮ ನುಡಿದು
ಹೌದು ಹೌದು. ಹಾ ಹಾ. ನಾಮ ನೋಡುದು
ತಮ್ಮದೇ ಆದ ಬಾಯಿಯಿಂದ ಬಂದಿರ್ತಕ್ಕಂಥ ಭಕ್ತರ ಉದ್ಧಾರ ಮಾಡಿ ಜಗತ್ತಿನೊಳಗ ತಾಯಿ ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಯಾವ ಸುಸಲಾದಿ ಪುಣ್ಯ ಪವಳಿಯಲ್ಲಿ ತಮ್ಮದೇ ಆದ ಒಂದು ಛಾಯೆ ಮೂಡಿಸಿರ್ತಕ್ಕಂಥ, ಹೌದಲ್ಲ, ಹಂಗ ಅಂತ ಒಳ್ಳೆ ಜ್ಞಾನ ಸ್ವರೂಪಗಳಾಗಿರ್ತಕ್ಕಂಥ ಸ್ವರ್ಗೀಯ ನಮ್ಮ ಮುತ್ಯಗಳಾಗಿರ್ತಕ್ಕಂಥವ್ರು
ಅವ್ರು ಯಾರ್ರಿ ಸರ? ಹೌದು ಹೌದು. ಹಾ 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 ಹಾ. ಭೀಮರಾಯ ಮುತ್ಯ
ಭೀಮರಾಯ್ ಮುತ್ಯ, ಲಕ್ಕಣ ಮುತ್ಯ ಕೋಳಿ ಅವರ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿಯಾಗಿ ನಮ್ಮ ಸರಜೋಡಿಯಾಗಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ
ಕೋಳಿ. ಹೌದು ಹೌದು. ಹೇಳಿ. ಹಾ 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 ಹಾ. ಅವ್ರು ಯಾರ್ರಿ ಸರ?
ಯಾವ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಕರಜಿಗಿ ಗ್ರಾಮ ಬ್ರಹ್ಮದೇವರ ಡೊಳ್ಳಿನ ಗಾಯನ ಸಂಘ ಕರಜಿಗಿ
ಹಾ ಹಾ. ಹೌದ್. ಹಾ ಹಾ.
ನಮ್ಮ ಭೌರಮ್ಮ ತಂಗಿ ವಯಸ್ಸಿನಲ್ಲಿ ನನಕಿ ಸಣ್ಣವಳಿದ್ದರು.
ಹೌದ್ ಹೌದು ಹೌದು
ಈ ಒಂದು ಸತ್ಯ ಸಂಘದೊಳಗ ನನಕ್ಕಿಂತಲೂ ಒಳ್ಳೆ ಅನುಭವಗಳಾಗಿರ್ತಕ್ಕಂಥ ಎನ್ನ ಆತ್ಮೀಯ ತಂಗಿ ಸಂಘಕ್ಕೂ ಕೂಡ ಈ ಬೆಳವಣಿಗೆ ಸಂಘದ ವತಿಯಿಂದ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ, ಅದಕ್ಕೆ ಕುಮಾರಣ್ಣ ಇವತ್ತು ಈ ಮುತ್ಯಾನ ಪೌಳಿ ಒಳಗ ಈ ಜನ ಕೂಡ್ಯಾದಂದ್ರ ಸುಮ್ಮ ಕೂಡಿಲ್ಲ
ಹೌದು ಹೌದ್ರಿ ಸರ. ಹೇಳಿ. ಏನಾಯ್ತ್ರಿ ಸರ? ಹಾ ಹಾ. ಏಹೇ, ಅಪಾರದೊಂದು ಶಕ್ತಿ ಐತಿ ಅಂತ ಹೇಳಿ ಕೊಡ್ಯಾರಿಪ್ಪ ಅವ್ರು ಇಲ್ಲಿ.
ನೋಡ್ರಿ. ಯಾವುದೇ ಒಂದು ಮನುಷ್ಯಂದು ಪುಣ್ಯತಿಥಿ ಮಾಡ್ತಾರಂದ್ರ ಪುಣ್ಯತಿಥಿ ಯಾರು ಮಾಡ್ತಾರ? ಯಾರು ಪುಣ್ಯ ಕರ್ಮಗಳನ್ನ ಮಾಡಿರ್ತಾರ ಅವರಿಗೆ ಪುಣ್ಯತಿಥಿ ಮಾಡ್ತಾರ.
ಹೌದು ಹೌದು ಹೌದ್ರಿಪ್ಪ.
ಹೌದಲ್ಲ?
ಹಾ.
ಮತ್ತೆ ಎಷ್ಟೋ ಮಂದಿ ಹುಟ್ಟ್ಯಾರ, ಎಷ್ಟೋ ಮಂದಿ ದಿವಂಗತರಾಗ್ಯಾರ, ಅವ್ರಿಗೂ ಪುಣ್ಯತಿಥಿ ಮಾಡಲ್ಲ.
ಹಾ ಹಾ ಎಷ್ಟೋ ಮಂದಿ ಹೌದು ಹೌದು ಮಾಡುದಿಲ್ಲ ಮಾಡುದಿಲ್ರಿ.
ಯಾರು ಪುಣ್ಯ ಕರ್ಮಗಳನ್ನ ಮಾಡ್ಯಾರ ಅವರಿಗಿದು ಪುಣ್ಯತಿಥಿ ಮಾಡ್ಲಾಕ ಬರ್ತದ.
ಹಾ ಹಾ ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಇವತ್ತು ಭೀಮರಾಯ ಮುತ್ಯಾಲ ಪುಣ್ಯತಿಥಿ ಮಾಡ್ಯಾರ ನೋಡ್ರಿ ಪುಣ್ಯಾತ್ಮರಿ.
ಹೌದು ಹೌದು.
ಜಗತ್ತದೊಳಗೆ ಎಂತ ಕೀರ್ತಿ ಮಾಡ್ಯಾರ.
ಹೌದು.
ಯಾಕಂದ್ರ ಹೆಂಗಲೆಲ್ಲ ಅಂಶದ ಮುತ್ಯಾಲ ಸಿದ್ಧತಿಗೆ ಅದ.
ಯಾಕ್ರಿ? ಹಾ ಹಾ
ಅಂಶದ ಮುತ್ಯಾಗ ನಾಲ್ಕು ಮಂದಿ ವರುವಿನ ಮಕ್ಕಳು, ಒಬ್ಬಕ್ಕಿ ನಾಲ್ಕು ಮಂದಿ ಕೀರ್ತಿಗೆ ಮಕ್ಕಳಾದ್ರ ಆರ್ತಿಗೆ ಒಬ್ಬಕ್ಕಿ ರೆಬಕವನಂತ ಮಗಳು ಹೆಂಗದಳಲ್ಲ, ಹಂಗ ನನ್ನ ಭೀಮರಾಯ ಮುತ್ಯಾಗು ನಾಲ್ಕು ಮಂದಿ ಕೀರ್ತಿಗೆ ಮಕ್ಕಳಾದ್ರ ಆರ್ತಿಗೆ ಒಬ್ಬಕ್ಕಿ ಮಗಳಾಳ ಪುಣ್ಯಾತ್ಮರೇ, ಆರ್ತಿಗೆ ಒಬ್ಬಕ್ಕಿ ಮಗಳಲ್ಲ.
ಹೌದು ಹೌದು. ಹಂಗ ಹಾ ಹಾ ಹೌದು ಹೌದು. ಹೌದು ಹೌದು ಹೌದು.
ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ಎಲ್ಲಿ
ಹಾ ಹಾ
ಮಾಯನಾದ ಮಕ್ಕಳಪುರದಿಂದ ದಿವಳಿಗೆ ಆರತಿ ತರ್ಲಾಕ ಬಂದತ್ತು ಮುಂದ ನನ್ನ ತಾಯಿ ಹರಿಲಾರ ಸೀರಿ ಬೇಡೋದಕ್ಕಾಗಿ ನಾಲ್ಕು ಮಂದಿ ಸತ್ಯ ಧರ್ಮರು ಅರಿಕೇರಿ ಗೌಡಿಕಿ ತಾಯಿ ಆರತಿ ಆಗಿರ್ತಾರ, ಅರಿಕೇರಿ ಗೌಡಿಕಿ ತಾಯಿ ಆರತಿ ಆಗಿರ್ತಾರ.
ಹಾ ಹೌದು. ಅದಕ್ಕೆ ಹೌದು ಹೌದು ಹೌದು.
ಹಂಗ ಇವತ್ತು ಈ ಭೀಮರಾಯ ಮುತ್ಯನ ನಾಲ್ಕು ಮಂದಿ ಮಕ್ಕಳೇನಾರಲ್ಲ, ನಾಲ್ಕು ಮಂದಿ ಮಕ್ಕಳಿರ್ಲಕ್ಕಾಗಿ ಆ ಭೀಮರಾಯ ಮುತ್ಯಾನ ಪುಣ್ಯಾಲಿ ಇವತ್ತು ಲಕ್ಕಮ್ಮ ದೇವಿ ನುಡಿ ಯಾರೇ ಮಾಡೋರಿದ್ರ ಆ ನನ್ನ ತಾಯಿ ಸ್ವರೂಪಿ ಆರ್ತಿಕ ಮಗಳಾದಂತ ಜೀರಂಕಲಿ ಒಳಗೆ ಹೋಗಿ ಮಾವನ ಮನೆ ಉದ್ಧಾರ ಮಾಡ್ತಿರ್ತಕ್ಕಂಥ ನನ್ನ ತಾಯಿ ನೋಡ್ರಿ ಪುಣ್ಯಾತ್ಮರೇ, ಜಗತ್ತದೊಳಗೆ ಹಂಗದ.
ಹಾ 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 ಹೌದು ಹೌದು. ಹೌದು ಹೌದು.
ಹೌದಲ್ಲ?
ಹಾ ಹಾ ಯಾರು ಮಾಡೋದು ಕೀರ್ತಿ ಎಲ್ಲರೂ ಬೆಳೀತದ.
ಅದಕ್ಕೆ ಪುಣ್ಯಾತ್ಮರೇ, ಪುಣ್ಯತಿಥಿ ಯಾಕೆ ಮಾಡಬೇಕು?
ಹೌದ್.
ಯಾರಿಗೆ ಪುಣ್ಯಾತ್ಮರತಾರ, ಪಾಪಾತ್ಮರತಾರ.
ಯಾರಿಗೆ? ಹೌದು ಹೌದು. ಯಾರಿಗೆ ಅತ್ತಾರೆ ಸರ?
ನಿಮಗೊಂದು ನಾಲ್ಕು ಐದು ಮಿನಿಟ್ನಾಗ ಒಂದು ದೃಷ್ಟಾಂತ ಹೇಳಿ ಮುಂದ ನಮ್ಮ ತಂಗಿದು ನಮ್ಮ ಹಾಡಿಕೆ ಯಾವ ರೀತಿಯಿಂದ ಆಗ್ತಾವ ತಾವೆಲ್ಲರೂ ಕೇಳಬೇಕಾಗ್ಯದ.
ಹೌದು ಹೌದು. ಹೌದು ಹೌದು. ಪುಣ್ಯಾತ್ಮರಂದ್ರೆ ಯಾರಿಗೆ ಅನ್ಬೇಕು, ಪಾಪಾತ್ಮರಂದ್ರೆ ಯಾರಿಗೆ ಅನ್ಬೇಕು?
ಒಂದು ಮನುಷ್ಯನ ಅಂತ್ಯಕಾಲ ಬತ್ತು, ಹೌದಲ್ಲ?
ಹೌದು ಹೌದು. ಹಾ.
ಅಂತ್ಯಕಾಲ ಬಂದ ತಕ್ಷಣ ಬ್ರಹ್ಮ ಚಿಟ್ಟಿ ಮಾಡಿಕೊಟ್ಟು ಯಾರಿಗೆ?
ಯಮದೇವ್ರು.
ಯಮರಾಜಗೆ.
ಹೌದು ಹೌದು.
ಯಮರಾಜಗೆ ಚೀಟಿ ಮಾಡಿಕೊಟ್ಟ ಆ ಬ್ರಹ್ಮನ ವಾಣಿ ಪ್ರಕಾರ ಯಮರಾಜ ಬಂದು ಆ ಮನುಷ್ಯಗೆ ಒಯ್ಬೇಕತ್ತಿದ.
ಹೌದು ಹೌದು.
ಹೌದಲ್ಲ?
ಹಾ.
ಆ ಮನುಷ್ಯ ಹೇಳ್ತಾನೆಪ್ಪ, ನಂದನು ಭೂಮಿ ತಲೆ ಮ್ಯಾಗ ಇನ್ನೂ ಬಹಳ ಅದು, ನಾಲ್ಕು ದಿನ ಹೆಂಡ್ರು ಮಕ್ಕಳು ಪ್ರಪಂಚ ಮಾಡಿ ಜೀವನ ಸಾಗಿಸ್ಬೇಕತ್ತೀನು.
ಹೌದು ಹೌದು. ಹಲೋ. ಹಾ ಹಾ ಬಂದ್ ಬಂದ್ ಮಾಡಿ ಸರ್.
ಅದ ಅನ್ಕ ಬಂದ್ ಮಾಡ್ರಿ, ಹಾಡೋದ್ ಮುಂದೆ ಮಾಡಾಕತ್ರಿ.
ಹಾ
ಜೀವನ ಸಾಗಿಸ್ಬೇಕತ್ತೀನು, ಬ್ರಹ್ಮವಾಣಿ ಪ್ರಕಾರ ನೀ ಬಂದು ನನಗೆ ಒಯ್ಬೇಕತ್ತಿ, ಬ್ಯಾಡ ತಂದಿ ಅಂತ ಹೇಳ್ದ.
ಹೌದೌದು.
ಅವಾಗ ಯಮರಾಜ್ ಹೇಳ್ತಾನ, ಭೋಗದ ಭ್ರಮೆ ಯಾರಿಗೆ ಬಿಟ್ಟಿಲ್ಲ, ಹಣಿ ಬರಕತ್ತೀರ ಹರಿಬ್ರಹ್ಮಗೆ ತಿಳಿದಿಲ್ಲ.
ಏನತ್ತ? ಹೌದು ಹೌದು ಹೌದು.
ಏನು ಭೋಗದ ಭ್ರಮೆ ಯಾರಿಗೆ ಬಿಟ್ಟಿಲ್ಲ, ಹಣಿ ಬರಕತ್ತೀರ ಹರಿಬ್ರಹ್ಮಗೆ ತಿಳಿದಿಲ್ಲ.
ಹಾ ಹಾ
ಮಾಡಂಗ ಮಾಡು ಆಗಂಗೆ ಆಗುದದ,
ಹೌದು ಹೌದು, ಮಾಡಂಗ ಮಾಡು.
ಆಗಂಗೆ ಆಗುದದ.
ಹಾ
ವ್ಯಾಸ ಋಷಿ ಮಗ ಒಬ್ಬ ಭೃಗು ಋಷಿ ಇದ್ದಾನ, ಬ್ರಹ್ಮನ ಕೂಡ ವಾದ ನಡೆದೈತಿ.
ಹೌದು ಹೌದು, ಹ್ಯಾಂಗ ವಾದ?
ಹುಚ್ಚ, ನೀ ಬದುಕಬೇಕಂತೇಳಿ ಪ್ರಯತ್ನ ಮಾಡ್ಲತ್ತೀವಿ, ಆದ್ರೆ ಇದು ಬ್ರಹ್ಮಲಿಪಿ ಅದ, ನಿನಗೆ ಒಯ್ಬೇಕಾಗ್ಯದ ಅಂತ ಹೇಳ್ದ.
ಹಾ ಹಾ ಹೌದು ಹೌದು.
ಯಪ್ಪ ಹಂಗು ಹಿಂಗು ನಮ್ಮ ಮನಿತನ ನೀ ಬಂದೀವಿ, ಒಂದ್ ಕಪ್ ಚಾರಿ ಕುಡ್ದು ಹೋಗಂದ.
ಹಾ ಹಾ ಹೌದು ಹೌದು ಹೌದು
ಏನೋ ಮನಿತನ ಬಂದ್ರ ಇಲ್ಲಿ ತನ ನನಗೆ ಎಷ್ಟೋ ಮಂದಿ ಹೊಳ್ಳಿ ಪ್ರಶ್ನೆ ಮಾಡಿದವ್ರು ಅದಾರ, ಆದ್ರ ನನ್ನ ಸಲುವಾಗಿ ಒಂದು ಕಪ್ ಚಾರಿ ಕುಡ್ದು ಹೋಗತ್ತಾನಂತ ಹೇಳಿ ಅವನ ಮಾತಿಗೆ ಒಪ್ಪಿ ಕೊಟ್ಟು ಚಾ ಕುಡ್ದ ಯಮರಾಜ.
ಹೌದು ಹೌದು ಹೌದು.
ಅವಾಗ ಯಮರಾಜುಗ ಕರುಣಾ ಬತ್ತು, ಅಂತ ಕರುಣ ಬತ್ತು.
ಅಂತ ಕರುಣ ಬತ್ತು,
ಯಪ್ಪ ಇಲ್ಲಿ ತನ
ಸಾವುಕಾರ.
ಇಲ್ಲಿ ತನ ಎಷ್ಟೋ ಸಲ ಎಷ್ಟೋ ಮಂದಿಗೆ ನಾ ಒಯ್ದಿದ, ಆದ್ರೆ ಎಲ್ಲಾರು ಪ್ರಶ್ನೆನೇ ಮಾಡ್ಯಾರ, ನನ್ನ ಆಲನ ಪಾಲನ ಮಾಡಿದೆ ಅಂದ್ರ ನಿನ್ನ ಮ್ಯಾಗ ನನ್ನ ಕಳ್ಳು ಜಗ್ಗಿ ನಿನಗೊಂದು ಮೂರು ಮಾತು ಕೊಡ್ಬೇಕತ್ತ, ಏನು ಬೇಡ್ತಿ ಬೇಡ ನಾ ಕೊಡ್ತೀನಂದ.
ಹಾ ಹಾ ಹೌದ್ ಹೌದ್
ಒಂದು ಹಾಳಿ ಒಂದು ಚೀಟಿ ಮಾಡ್ದ, ಒಂದು ಹಾಳಿ ಒಂದು ಚೀಟಿ ಮಾಡ್ದ.
ಹೌದು ಹೌದು. ಹಾ ಹಾ
ಆ ಚೀಟಿ ಒಳಗ ಮೂರು ಬರೆದು ಹೊಳ್ಳಿ ಯಮರಾಜನ ಕೈಯಾಗ ಕೊಟ್ಟ.
ಹೌದು ಹೌದು. ಏನು ಬರ್ದಿದ್ರಿ ಅದ್ರ?
ಯಮರಾಜ ನೋಡ್ತಾನ, ಒಂದೇದು ಬರೆದಿರ್ತಾನ, ಮುಂದಿನ ತಿಂಗಳದಾಗ ನನ್ನ ದೋಸ್ತನೊಂದು ಮದುವೆ ಆಗೋದದ, ಆಲಾರ್ದಂಗ ಮಾಡು.
ಹಾ ಹಾ ಹೌದು ಹೌದು ಹೌದು.
ಅದಾದ ನಂತರ ಸುಸಲಾದಿ ಅಂತ ಒಂದು ಪುಣ್ಯ ಪೌಳಿ ಒಳಗ ಒಂದು ದೊಡ್ಡ ಕಾರ್ಯಕ್ರಮ ಆಗೋದದ, ಆಲಾರ್ದಂಗ ಮಾಡು.
ಅದು ಹೌದು ಹೌದು ಹೌದು
ಅದು ಅಲ್ಲದೆ ಇಂಥ ಒಂದು ದೊಡ್ಡ ಕಾರ್ಯಕ್ರಮದೊಳಗ ಡೊಳ್ಳಿನ ಹಾಡಿಕೆ ಆಗುವ ನಡ್ಲಾರಂಗ ಮಾಡು.
ಹೌದು ಹೌದು ಹೌದು.
ಯಮರಾಜತನ ನನಗ ಆಲನ ಪಾಲನ ಮಾಡಿವತ್ತೇಳಿ ನಿನಗೊಂದು ಮೂರು ಮಾತು ಕೊಟ್ಟಿದ, ಅದು ಹಂಗಾಗಬಾರ್ದು ಇವ್ರು ಹಂಗಾಗಬಾರ್ದತ್ತ ಬರೇ ಇದೇ ಬೇಡಿದಲ್ಲ, ನಿನಗಾಗಿ ಏನು ಬೇಡ್ಕೊಂಡಿದೆ ಅಂತ ಕೇಳ್ತಾನವ.
ಹಾ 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 ಹೌದ್ ಹೌದು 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 ಹೌದು
ಅವಾಗ ಹೇಳ್ತಾನಿವ, ನಾ ಸತ್ರ ಸಾಯ್ಲಿ ಜಗ ಚಂದ ಇರಬಾರ್ದಂದ,
ಹೌದು ಹೌದು. ನಾ ಸತ್ರ ಸಾಯಲ ಕರೆ.
ಜಗ ಚಂದ ಇರಬಾರ್ದಂದ.
ಹೌದು ಹೌದು.
ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದ ಪುಣ್ಯಾತ್ಮರೇ,
ಏನ್ರಿ ಸರ?
ನಲಿಗೇಳರೆ ಆಗ್ಲಿ
ಹಾ ಹಾ ನನಗ
ಜಗತ್ತು ಚಂದ ಇರ್ಬೇಕನ್ನಂತವ್ರು ಪುಣ್ಯಾತ್ಮರು.
ಹೌದು ಹೌದು ಹೌದು.
ಜಗತ್ತಿಗೆಲ್ಲರೇ ಆಗಲಿ ನನಗೇನು ಆಗಬಾರ್ದನಂತವರು ಪಾಪಾತ್ಮರು.
ಹಾ ಹಾ ಪಾಪ. ಹೌದು ಹೌದು ಹೌದು.
ಯಾಕಂದ್ರ ಇವತ್ತು ನಾಲ್ಕು ಮಂದಿ ಮಕ್ಕಳು ಭೀಮರಾಯ ಮುತ್ಯಾಗಿರ್ಲಿಕ್ಕಾಗಿ ಮುತ್ಯಾಗೇನು ಕಮ್ಮಿ ಇದ್ದಿತ್ತಿಲ್ಲ.
ಯಾಕ್ರಿ? ಹೌದು ಹೌದು.
ಆದರ ಪ್ರಪಂಚವನ್ನು ಬದಿಗೊತ್ತಿ ಒಂದು ಘಳಿಗೆರೆ ಪಾರಮಾರ್ಥದೊಳಗ ಪರಮಾತ್ಮನ ಸೇವಾ ಮಾಡಿದ್ರ ಮುಕ್ತಿ ಆದತ್ತೇಳಿ ಒಳ್ಳೆಯ ಭಾವದಿಂದ ಮುತ್ಯ ತಾಯಿ ಲಕ್ಕಮ್ಮನ ಪಾರಮಾರ್ಥ ಸೇವಾ ಮಾಡೋದಕ್ಕಾಗಿ ಜಗತ್ತಿನೊಳಗ ಪುಣ್ಯಕರ್ಮ ಮಾಡೋದಕ್ಕಾಗಿ ಇವತ್ತು ಪುಣ್ಯತಿಥಿ ನಡೆದದ. ಆತ್ಮೀಯ ಬಂಧುಗಳೇ, ಇವತ್ತು ಪುಣ್ಯತಿಥಿ ನಡೆದದ.
ಹೌದು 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 ಹೌದು.
ಯಾಕಂದ್ರ ಮುತ್ಯ ನಮ್ಮ ಲಕ್ಕವನ ಜಾತ್ರೆಗೆ, ಉಟ್ಗಿ ಲಕ್ಕವನ ಜಾತ್ರೆಗೆ ಎಲ್ಲಾ ದೇವ್ರ ಪಾಲಿಕೆ ಬದಲಾದ್ರ ಸುಸಲಾದಿ ಜಾತ್ರೆ ಪಾಲಿಕೆ ಮಾತ್ರ ಲಕ್ಕವನ ಪಾಲಿಕೆ ಒಟ್ಟ ಬದಲಾಗಲ್ಲ.
ಯಾಕ್ರಿ? ಊಟಿ ಯಾಕ್ರಿ?
ಯಾಕಂದ್ರ ನಾವು ಕಮಿಟಿ ಚರ್ಚಾ ಮಾಡೋ ಮುಂದೆ ಸುಸಲಾದಿ ಪಾಲಿಕೆ ಒಂದು ಫಿಕ್ಸ್ ಇಟ್ಟೆ ಮುಂದೆ ವಿಚಾರ.
ಹೌದು ಹೌದು ಹೌದು.
ಯಾವ ದೇವ್ರ ತರ್ಲಿ ಬಿಡ್ಲಿ, ಸುಸಲಾದಿ ಲಕ್ಕ ಉಟ್ಟಿಗೆಗೆ ಬರಬೇಕು ಅಂತ ಒಂದು ಸಂಬಂಧ ಎರಡು ಒಂದು ದೇವರುಗಳ ನಡುವಾದ.
ಸುಸಲಾಜಿ ಹೌದು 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 ಹೌದು.
ಯಾಕಂದ್ರ ಭೀಮರಾಯ ಮುತ್ಯ ಬಂದು ಆ ಪುಣ್ಯ ಪೌಳಿ ಒಳಗ ಮುಂಜೇಳಿ ಜಡಿ ಬಿಚ್ಚಿ ನೀರಿನ ಕಳಿಸಿ ಕೈಯಾಗ ಹಿಡಿದಂದ್ರ ಓಣ್ಯಾನ ಹೆಣ್ಮಕ್ಳು ಊರಾನ ಹೆಣ್ಮಕ್ಳು ಉಡಿ ಒಡ್ಡಿ ಕುಂಡಿರ್ತಿರ.
ಯಾಕ್ರಿ? ನೋಡಿ
ಆತ್ಮೀಯ ಬಂಧುಗಳೇ ನೋಡ್ರಿ ಪುಣ್ಯಾತ್ಮರೇ, ಎಂತ ಕೀರ್ತಿ.
ಹೌದು ಹೌದು ಹೌದು.
ಬಾಯಿಲೆ ಹೇಳ್ಯಾರಲ್ಲ ನಮ್ಮ ಸಿದ್ಧರ ಹಿಡದಲ್ಲ ಹಾಯ್ದ ಹಾಡ್ದಿಲಿ ಹಿಡಗಲ್ಲ ಹಿಟ್ಟಾದವು, ನರಗಲ್ಲ ಪುಡಿ ಆದಾವು, ಭಂಡಾರ ಓಕಳಿ ಆದಾವು.
ಹಾ ಹಾ ಹೌದು ಹೌದಾ. ಹಾ ಹಾ
ಕಲಿಯುಗದಾಗ ಧರ್ಮದ ಕಟ್ಟಿ ಏರಿ ಕಲಿ ಕಟ್ಟಿ ಏರಿ ಧರ್ಮ ನ್ಯಾಯ ಸುಳ್ಳಾದ್ರೂ ಸಿದ್ಧರ ಸಿದ್ಧತೆಗೆ ಸುಳ್ಳಾಗಬಾರ್ದು.
ಧರ್ಮನ್ಯಾಯ ಸುಳ್ಳಾದ್ರು ಸಿದ್ಧರು ಸಿದ್ಧಟಿ. ಹೌದು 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 ಹೌದು
ಯಾವ ಹೆಣ್ಣುಮಗಳು ಬಂದು ಉಡಿ ಒಡ್ಡಿ ನಿಂತಾಳ ಅವ್ರ ಬಾಯಿಲಿ ನುಡಿದುದೇ ಸತ್ಯ ಹೋಗ್ಯದ. ಅಂಥವ್ರು ಭೂಮಿ ತಲೆ ಮೇಲೆ ಯಾರಿದ್ರ ಅದು ಭೀಮರಾಯ ಮುತ್ಯ ಅಂತೇಳಿ ಸಭಾದಕ್ಕೆ ಎತ್ತಿದ್ರು.
ಹೌದು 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 ಹೌದು.
ಯಾಕಂದ್ರ ನನಗ ಇಲ್ಲಿ ಅವರು ಶರಣಪ್ಪಣಗಳು ಲಕ್ಕಪ್ಪಣಗಳು ಮುತ್ಯಾನ ಒಂದು ಪುಣ್ಯತಿಥಿಗೆ ಹಾಡುದತ್ತಮ್ಮ ಎತ್ ತೋತೆ ಅಂದ್ರು ಅವರು.
ಹಾ ಹಾ
ನಾಂದ ಮುತ್ಯಾನ ಋಣ ನಮ್ಮ ಊರ್ ಮ್ಯಾಗ ಭಾಳ ಅದ್ರಿ.
ಹೌದು ಹೌದು.
ಯಾಕಂದ್ರ ನಾವು ಲಕ್ಕವನ್ ಜಾತ್ರೆಗೆ ಹಿಂದಕ್ಕೆ ರಾತ್ರಿ ಹಾಡಿ ಕೆಸ್ತಿದೆವು.
ಹಾ ಹಾ ಒಬ್ರೇ ಹಾಡ್ತಿರತ್ ಮುತ್ಯ.
ರಾತ್ರಿ ಹಾಡಿ ಕೆಚ್ಚದ ಮುಂದೆ ನಮ್ಮಂತ ವಯಾದ ಹುಡುಗರು ತಯಾರಾಗಿ ರಾತ್ರಿ ಒಲ್ಲಂದು ನಾವು ಹಗಲತ್ತು ಮಾಡ್ಲತ್ತೇವು.
ಮುತ್ಯ.
ಆದ್ರ ರಾತ್ರಿ ದೇವ್ರು ಬರ್ತದ, ದೇವ್ರ ಹಂಗೆ ಕುಂಡ್ರಸ್ಬಾರ್ದತ್ತೇಳಿ ನಿಮಿತ್ತಕ್ಕಾಗಿ ಇವ್ರೊಂದಿಬ್ರು ಹಾಡ್ತಿರು.
ಹೌದು ಹೌದು. ನೀರು.
ಇವ್ರಿಬ್ರು ಹಾಡ ಇವ್ರ ಜೋಡ್ ಮತ್ತೊಂದು ಮ್ಯಾಳ ಇರ್ತಿತ್ಲ.
ಹಾ ಹಾ
ಮುತ್ಯ ಮನ್ಕೊಂಡ್ ನಾವು ಬಂದ್ ಕತಿ ಹೇಳತ್ತಂದ್ರ ಒಂದೊಂದು ತಾಸು ಎರಡೆರಡು ತಾಸು ಕತಿ ಹೇಳ್ತೀವಿ ಮುತ್ಯ ಸ್ಟೇಜ್ ಮ್ಯಾಗ ನಿಂತು.
ಹೌದು ಹೌದು ಹೌದು.
ಒಂದೊಂದು ತಾಸು ಎರಡೆರಡು ತಾಸು ಗತಿ ಹೇಳಿ ಮತ್ತ ಅವ್ರದಾಗ ನೀವು ಹಾಡು ಹಾಡ್ತಿರು. ಹಿಂಗ ಬೆಳಗ ಪಾರ ಮಾಡ್ದಂಥವ್ರು ನಮ್ಮ ಮುತ್ಯಾಗಳಾರ.
ಹೌದು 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 ಹೌದು.
ನಮ್ಮ ಜಾತ್ರೆಗೆ ಎಷ್ಟೋ ವರ್ಷ ಬೆಳಗ ಪಾರ ಮಾಡ್ದಂಥವ್ರು ಅವ್ರಾರ.
ಹಾ ಹಾ. ಹೌದು
ಅವ್ರ ಪುಣ್ಯತಿಥಿಗೆ ಒಂದು ಗಳಿಗೆ ಹಾಡ್ಲಾಕ ಬಂದು ನಾ ಕಟ್ ಹಾಕದಂದ್ರ ನನ್ನಂತ ಜ್ಞಾನಿ ಜಗತ್ತದೊಳಗೆ.
ಹೌದು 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 ಹೌದು.
ಇದು ಒಂದೇ ಹೇಳ್ದವ್ರಿಗೆ ನೋಡ್ರಪ್ಪ, ಮುತ್ಯಾನ ಋಣ ನಮ್ಮ ನಮ್ಮ ಊರ್ ಮ್ಯಾಗ ಬಹಳ ಅದ.
ಹಾ ಹಾ. ಹೌದು ಹೌದು.
ನೀವು ಕೊಟ್ಟರು ಗೊತ್ತು, ಕೊಡ್ಲಿಕ್ಕೂ ಗೊತ್ತು, ಮುತ್ಯಾನ ಪುಣ್ಯ ಪೂರ್ಣ ಒಳಗೆ ನಾವು ಬಂದು ಹಾಡ್ತೇವೆ.
ಕೊಡ್ಲಿಕ್ಕೆ ಹಾ ಹಾ. ಹೌದು ಹೌದು ಹೌದು.
ನನಗೂ ಸಹಿತ ಸಂಜೆ ಐದರ ತನ ಮಾತು ಬಂದಿಲ್ರಿ.
ಹಾ ಹಾ. ದವಾಖಾನೆ ಹೋಗಿರ್ರಿ ಸರ್.
ಹಾಡಿಕೆ ಹಿಡಿದೇವು, ಏನಾಗಿತ್ತು ಯಾರಿಗೂ ನಲಿ ಕಡೆ ಹಾಡಿಕೆನೂ ಮಾಡಿಲ್ಲ ಕರೆ. ಮುಂಜಾನೆ ಏಳಾನ ಬಾಯಿಗೆ ಮಾತೇ ಬಂದಾದಂಗಾಗಿವು.
ಮೂಕ್ ಮೂಕ.
ಚಿಂತೆ ಹೊತ್ತು ಇವತ್ತರೆ ಹಾಡಿಕೆ ಅದ.
ಹಾ ಹಾ.
ಯಾಕಂದ್ರ ತಂಗಿ ಮಾತಾಡ್ಲಿಕ್ಕೆ ಬಾಯಿ ಶಾಣಿಯಾಳ.
ಹೌದು ಹೌದು.
ಬಾಯಿ ಬಂದಾಗ ಮತ್ತೊಂದು ಯಾವಾಗಾರ ಹಚ್ಚಟ್ಟಿಗೆ ತಂಗಿ ನಮಗೆ ಅಸಹ್ಯ ಮಾಡಬಾರ್ದತ್ ಇದೊಂದು ವಿಚಾರ ಬರ್ತಿತ್ತು.
ಹೌದು ಹೌದು.
ಇನ್ ಹೆಂಗ ಮಾಡುದಂತೇಳಿ ನಮ್ಮ ಹಾಡವನಿಗೆ ಮಾತಾಡ್ಲಿಕ್ಕೆ ಹಚ್ಚಿ ಸುಮ್ ಬೆಳಗನ್ ಜೀಪ್ದಾಗ ಮನ್ಕೊಂಡು ಹೋಗ್ಬೇಕತ್ತಿದ.
ಹಾ ಹಾ. ಹೌದು ಹೌದು ಹೌದು.
ಆದ್ರ ಅದು ಮುತ್ಯಾನ ಪುಣ್ಯ ಮೊಮ್ಮಗನ ನಿಮ್ಮ ಲಕ್ಕವನ ಜಾತ್ರೆ ಒಳಗೆ ಎಷ್ಟೋ ವರ್ಷ ಹೇಳಿಕೆ ನಾ ಮಾಡಿದ ನನ್ನ ಪೌಳ್ಯಾಗ ನೀ ಮೂಕಾಗಿ ಬಂದು ಹೋದಂದ್ರ ನಿನಗ ಜ್ಞಾನಿ ಅನ್ನಲ್ಲ, ನಿನಗ ಧ್ವನಿ ಕೂಡ ಅವನಾದಿನ ಮೊಮ್ಮಗನ ಬೇಕಾಗಿ ಮಾತಾಡಲ್ಲ ನಾವು ಯಾವ ಅದು ಮತ್ತೆ ನಮ್ಮ ಮುತ್ಯ.
ಹಾ ಹಾ. ನನ್ನ ಜಾತ್ರೆಗೆ. ಹೌದು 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 ಹೌದು. ಭೀಮರಾಯ ಮುತ್ಯ.
ಅದಕ್ಕೆ ಆ ಮುತ್ಯಾನ ಪುಣ್ಯಾಲಿ ಒಳಗಿನ ಧ್ವನಿ ಯಾವಾಗ ಕೆಮ್ತೀನು ಮುತ್ಯ ಮೊದಲು ನಾಂದಿಯರಿ ಮಾಡಂದಾನ, ಸಂಜೆ ಆದಂಗಿನ ಹೆಚ್ಚಿಗೆ ಕೊಡ್ತಾನನ್ನೋ ಒಂದು ಆತ್ಮವಿಶ್ವಾಸದ ಮೇರೆಗೆ ಬಹಳ ಮಾತಾಡ್ಲಾರ್ದೆ ತಮ್ಯಾರಿಗೂ ವಜ್ಜಾಗ್ಲಾರ್ದೆ ಒಂದು ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದೆ.
ಹಾ ಹಾ. ಹೌದು ಹೌದು. ಹೌದು ಹೌದು. ಹಾ ಹಾ. ಹೌದು ಹೌದು.
ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳಬೇಕು.
ಹಾ ಹಾ.
ಯಾಕಂದ್ರೆ ಧ್ವನಿ ಸ್ವಲ್ಪ ಫರಕ್ ಆಗೋದ್ರಿಂದ ಯಾರಿಗೆ ಶಿಸ್ತು ಕೇಳಿಸ್ತದ, ಯಾರಿಗೆ ಒಡಕ್ ಕೇಳಿಸ್ತದ. ಅದಕ್ಕೆ ಏನೋ ಮಗ ಮೊಮ್ಮಗ ತಿಳಿದರೆ ಮಾಡ್ಲಿ, ತಿಳಿಲಾರ್ದರೆ ಮಾಡ್ಲಿ, ತಪ್ಪರೆ ಮಾಡ್ಲಿ, ಒಪ್ಪರೆ ಮಾಡ್ಲಿ, ಯಾವ ರೀತಿ ತಮ್ಮ ಮಕ್ಕಳು ಮಲಮೂತ್ರ ವಿಸರ್ಜನೆ ಮಾಡಿದಾಗ ಇದು ನನ್ನ ಕೂಸದ, ಇದು ನನ್ನ ಮಗ ಅದ, ತಿಳು ತಿಳಿಲಾರ್ದೆ ಮಾಡ್ಯದ ಹೇಳಿ ಅದಕ್ಕೆ ತೊಳೆದು ಬೆಳೆದು ಮುದ್ದಾಡ್ತೀರಿ.
ಹೌದು ಹೌದು. ಹೌದು ಹೌದು. ಹೌದು
ಈ ಮಗ ಮೊಮ್ಮಗನಿಗೆ ತಪ್ಪನ್ನು ಬದಿಗೊತ್ತಿ ಒಪ್ಪನ್ನು ಸ್ವೀಕಾರ ಮಾಡಿ ಈ ಎರಡೂ ಮಕ್ಕಳಿಗೆ ಮಕ್ಕಳಂತೆ ಸ್ವೀಕಾರ ಮಾಡ್ತಿರುತ್ತೇಳಿ ತಮ್ಮೆಲ್ಲರಿಗೂ ಕೋಟಿ ಕೋಟಿ ವಿನಂತಿ.
ಹೌದು ಹೌದು ಹೌದು. ಏ ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇತ್ತ ನಮ್ಮ ಮುತ್ಯಾನ ಬದಲಾಯ್ತು. ಇನ್ನು ನಮ್ಮ ತಂಗಿಗೊಂದು ವಿನಂತಿ ಅದ. ಏನಪ್ಪ ಅಂದ್ರ
ಏನ್ ಮಾಡೋರ್ರಿ ಮಾಯಕರಿ ಹಿಂಗದಾವ, ಹೆಂಗ್ ಮಾಡೋರ್ರಿ?
ಇರ್ಲಿ, ಅದು ಯಾರ ಕೈ ಅಂದದ, ಯಾರೇನೋ ಮಾಡುವರು, ಯಾರಿಂದಲೇ ಏನಾಗೋದು, ಪೂರ್ವ ಜನ್ಮದ ವಿಧಿ ಕರ್ಮದನ್ನು ಬಿಡದಯ್ಯ.
ಹಾ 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 ಹಾ. ಹೌದು ಹೌದು. ಅದ ಹೆಂಗ್ ಬಿಡ್ತದ ನಮಗೆ, ಎಲ್ಲಿ ಹೋದ್ರು ಬಿಡುದಿಲ್ಲ.
ಅದಕ್ಕ ತಂಗಿ
ಹಾ ಹಾ.
ನಾಲ್ಕು ಮಂದಿ ಸತ್ಯ ಧರ್ಮರು ದೇವಳಿಗೆ ಅಮಾಸಿಗೆ ಆರತಿ ಬೆಳಗಲಕ್ಕ ತಾಯಿದಾದಂತ ರೇವಕಾದೇವಿಗೆ ಕರಿಲಾಕ ಆಚಾರ ವಿಚಾರಗಳು ಶ್ರೇಷ್ಠವಾದಂತ ಸೋಮನ ಮುತ್ಯ ಭೂತಾಳ ಸಿದ್ಧ ಮುತ್ಯ ಕಳಿಸ್ದ.
ಹಾ ಹಾ. ಹಾ ಹಾ ಹೌದು ಹೌದು ಹೌದು.
ಅವಾಗ ರೇವಕಾದೇವಿ ಬಂದು ಧರ್ಮರಿಗೆ ಆರತಿ ಬೆಳಗು ಮುಂದ ಧರ್ಮರು ಕೇಳ್ತಾರ, ಯಾವ ತಂಗಿ
ಏನ್ ಮಾಡ್ಯಾರ್ರಿ? ಮಾಡ್ಯಾರ. ಹಾ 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 ಹಾ
ನೋಡ್ರಿ ಶಿಸ್ತಿಡ್ರಿ, ಭೂಮಿ ತಲೆ ಮ್ಯಾಗ
ಹಾ ಹಾ
ಹಾ ಬಂದಿ ಆಯ್ತ ನೋಡ್ರಿ.
ಹಲೋ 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 ಹಾ
ಭೂಮಿ ತಲಿ ಮ್ಯಾಗ ಹಲೋ ಅಣ್ಣ, ಇದು ಅವಾಜ್ ಕಮ್ಮಿ ಆಯ್ತ ಮತ್ತೆ.
ಹಲೋ ಹಲೋ
ಹಲೋ ಹಲೋ ಹಾ ಅಣಗೋಳಿಗೆ ಆರತಿ ಮಾಡೋ ಮುಂದ ತಂಗಿ ಆರತಿ ಒಳಗೆ ಏನರೇ ಖುಷಿ ಇರಬೇಕು ಅನ್ನೋದು ಜಗತ್ತದ ರೂಢಿ ಅದ.
ಹಾ ಹಾ ಹೌದು ಹೌದು ನೇಮ್ ಅದ.
ತಂಗಿ
ಹಾ ಹಾ
ಇವತ್ತ ನೀ ಬಂದು ಈ ಅಣತಮ್ಮರಿಗೆ ಆರತಿ ಮಾಡಿದೆ ಅಂತ.
ಹೌದು ಹೌದು ಹೌದು. ಇದು ತೋರಿ ಹಂಗೆ ಬದಲಾಗುವೇ ರೀ ಮಾತಿಗೊಂದು ಮಾಹಿತಿ ಬದಲು ಮಾಡ್ತೀರಿ.
ಹಲೋ ಅಣತಮ್ಮರಿಗೆ ಆರತಿ ಮಾಡಿದೆ ಅಂದ್ರ ನಿನ್ನ ಆರತಿ ಒಳಗೆ ಏನ್ ಇಡು ನಾವು ಅಂತ ಹೇಳಿ ಧರ್ಮರು ಪ್ರಶ್ನೆ ಮಾಡ್ತಾರ.
ಹಾ ಹಾ ಹೌದು ಹೌದಾ ಹೌದು ಹೌದು.
ಅವಾಗ ತಂಗಿ ಹೇಳ್ತಾಳೆಣ್ಣ, ಇಲ್ಲಿ ತನ ಏನು ಇಟ್ಟಿರಿ ಬಿಟ್ಟಿರಿ ಅದು ಪ್ರಶ್ನೆ ಅಲ್ಲ, ಆದರೆ ಇಂದು ನನ್ನ ಆರತಿ ಒಳಗ ಹರಿಲಾರಂತ ಸೀರೆ ನೀವು ಇಡಬೇಕಾಗ್ಯದ, ಹರಿಲಾರಂತ ಸೀರೆ ನೀವು ಇಡಬೇಕಾಗ್ಯದ.
ಹಾ ಹಾ ಇಂದ ಹಾ ಹಾ ಹೌದು ಹೌದು. ಅವಾಗ ಏನ್ ಮಾಡ್ತಾರ ಧರ್ಮರು?
ಅವಾಗ ನಾಲ್ಕು ಮಂದಿ ಸತ್ ಧರ್ಮರು ತಂಗಿ ಉಡಿ ಒಳಗ ಅರಕೇರಿ ಗೌಡಿಕಿ ಕೊಟ್ರು.
ಹಾ ಹಾ ಕೊಟ್ಟಾರ್ರಿಪ್ಪ.
ತಂಗಿ ಆನಂದದಿಂದ ಎಲ್ಲಿ ಹೋದ್ಲು?
ಅಪ್ಪನ ಬಲ್ಲಿ
ತಂದಿ ಬಲ್ಲಿ ಹೋಗ್ತಾರ. ಯಪ್ಪ ಗುರುನಾಥ, ಹೇ ತಂದಿ, ಇವತ್ತು ನನ್ನ ಅಣ್ಣಗಳು ನನ್ನ ಆರತಿ ಒಳಗ ಅರಕೇರಿ ಗೌಡಿಕಿ ಇಟ್ಟಾರ.
ಹಾ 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 ಹಾ
ನನ್ನ ಅಣ್ಣತಮ್ಮರಿಗೆ ಒಂದೇ ಮಾತು ಕೇಳಿದ್ರ, ಹರಿಲಾರ ಸೀರೆ ಕೊಡು ಅಂದದಕ್ಕ ಅದರ ಮರ್ಮ ತಿಳಿದು ನನಗ ಅರಕೇರಿ ಗೌಡಿಕೆ ಕೊಟ್ಟರ ಇದ್ದರೆ ಇರಬೇಕು ಇಂಥ ಅಣ್ಣಂದಿರ ಜಗತ್ತಿನೊಳಗ ತಿಳಿ ತಂದೆ ಮುಂದೆ ವರ್ಣನ ಮಾಡ್ಲಿತ್ತು.
ಏನಪ್ಪ? ಅದಕ್ಕೆ ಹೌದು ಹೌದು ಹೌದು.
ಅವಾಗ ಗುಡ್ಡದಡಿ ಹೇಳ್ತಾನ, ಏ ಮಗಳ, ನಿನ್ನ ಅಣ್ಣತಮ್ಮರು ನಿನಗ ಆಸ್ತಿ ಕೊಟ್ಟಾರ ಅಂತೇಳಿ ಆನಂದದಿಂದ ಇರಬೇಡ, ಯಾಕಂದ್ರ ಅದು ಧರ್ಮರ ಆಸ್ತಿ ಅದ.
ಹಾ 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 ಹೌದು ಹೌದು ಹೌದು.
ಅದು
ಧರ್ಮರಾಸ್ತಿ ಅದ.
ಅಷ್ಟು ಸಹಜವಾಗಿ ನಿನ್ನ ಬಲ್ಲಿ ತಾಳುವುದಿಲ್ಲ ಮಗಳ.
ಹಾ ಹಾ ವಿಚಾರ ಎಚ್ಚರ್ಲಿ.
ಯಾಕಂದ್ರ ಧರ್ಮರನಂತ ಅರಿವು ಹಿಡಿದ ನಡೆದಿ
ಅಂದ್ರ ದಾಸ್ತಿ ದಕ್ತದ.
ಆಸ್ತಿ ನಿನಗ ದಕ್ತದ.
ಹೌದು, ಇಲ್ಲಂದ್ರ
ಧರ್ಮರನಂತ ಅರಿವು ಮರ್ತಂದ್ರ ಅವ್ರು ಹೆಂಗ ಕೊಟ್ಟಾರ ಹಂಗ ಕಸ್ಕೊಳಕ್ ಗೊತ್ತದ ಅಂತೇಳಿ ಗುಡ್ಡದಡಿಯ ಮಗಳಿರಬೇಕು ಹೇಳ್ತಾಳ.
ಹೌದು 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 ಹೌದು.
ಹೌದಲ್ಲ?
ಹಾ
ಅವಾಗ ಮುಂದೆ ಏನ್ ಮಾಡಿದ್ರು ಇವರು?
ಏನ್ ಮಾಡ್ತಾರ್ರಿಪ್ಪ?
ಅರಕೇರಿ ಗೌಡಿಕೆ ಮಾಡು ಮುಂದ ತಂದೆಯಾದಂತ ಹೊನ್ನಪ್ಪ ಗೌಡ ತೂಗು ಮಂಚದ ಮ್ಯಾಗ ತೂಗುತ್ತಿದ್ದ.
ಹಾ ಹಾ ಹಾ
ಅರಿಕೇರಿ ಬ್ರಹ್ಮ ಒಡೆಯ.
ಹೌದು ಹೌದು ಹೌದು.
ಯಾರು?
ಹಾ.
ಉಮದಿ ಮಲಕಾರ ಸಿದ್ಧ ಮುತ್ಯಾನ ಸಣ್ಣ ಮಗ, ಸಣ್ಣ ತಮ್ಮ, ಸಣ್ಣ ತಮ್ಮ ಆದಂತ ಅರಿಕೇರಿ ಬ್ರಹ್ಮ ಒಡೆಯಾಗ ಆಳಿನ ಆಳಾಗಿ ದುಡಿಸ್ಲಾತ್ರು.
ಹೌದ್ ಅಮ್ಮ. ಹೌದ್.
ಅವಾಗ ನನ್ನ ಮಲಕಾರ ಸಿದ್ಧ ಮುತ್ಯ ನಮ್ಮ ಮುತ್ಯ ಹಿಂದು ವಚನ ಕೊಟ್ಟಾನ, ಅದನ್ನ ಅರುವನಂತದ ಮರ್ತು ನಡೆದಾರ್ತೇಳಿ ಕೊಟ್ಟ ಗೌಡಿಕೆ ಕಸ್ಕೊಂಡ ಜಗತ್ತಿನೊಳಗ ಉಮದಿ ಮಲಕಾರ ಸಿದ್ಧ ಮುತ್ಯ.
ಹಾ. ಹೌದ್. ಹೌದು ಹೌದು. ಹೌದು ಹೌದು.
ಹೌದಲ್ಲ?
ಹಾ.
ಇಲ್ಲಿ ನನ್ನ ಕರಿಜಿಗೆ ತಂಗಿಗೊಂದು ವಿನಂತಿ ಅದ.
ಏನ್ರಿ ವಿನಂತಿ?
ಇವತ್ತ ನಮ್ಮ ಮುತ್ಯಾನ ಪೌಳ್ಯಾಗ ನೀ ಬಂದಿದಿ ತಂಗಿ, ಇವತ್ತು ಈ ಅಣ್ಣಗೆ ಏನು ಕೇಳ್ತಿ ಕೇಳು,
ಹಾ ಹಾ. ಏನ್ ಬೇಡ್ತಿ ಬೇಡು,
ನಾವು ಕೊಡ್ಲಾಕ ತಯಾರದೇವು.
ಹೌದು ಹೌದು ಹೌದು.
ಆದರೆ ನಿನಗೊಂದು ವಿನಂತಿ ಅದ,
ಏನ್ ವಿನಂತಿ ರೀ?
ಅಣ್ಣತಮ್ಮರನ್ನು ಹೊರಲು ಹಿಡಿದು ನಡವಿ ಇವತ್ತು ಸುಸಲಾದ್ಯಾಗ ನಾ ಕೊಟ್ಟದು ನಿನಗೆ ದತ್ತದ.
ನಾವು ಇಲ್ಲಿ ಯಾರು ಬಿಟ್ಟಿ
ಹೆಂಗ ಕೊಟ್ಟಿದೇವು ಹಂಗ ಕಸ್ಕೊಳಕ್ ನಮಗ ಗೊತ್ತದ ತಂಗಿ.
ಹೌದ್
ಇಟ್ಟು ನೆನಪಿನಾಗ ಇಟ್ಕೊಂಡು ಎಚ್ಚರಲ್ಲಿ ಹಾಡಿಕೆ ಮಾಡಿ ಇವತ್ತ.
ಹೌದು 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 ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಲಾರ್ದೆ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹಾ ಹಾ.
ತಾವೆಲ್ಲರೂ ಭಕ್ತಿ ಭಾವದಿಂದ ಕುತ್ತಿಗೆಳ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೋಟಿ ಕೋಟಿ ವಿನಂತಿ ಹೇಳಿ, ಅದಕ್ಕೆ ಹಿರಿಯರ ನಿಮ್ಗೊಂದು ಪ್ರಶ್ನೆ ಆದ್ರಿ, ಏನಂದ್ರ ಈಗ ಮೊದಲೇ ಟೈಮರೇ ಆಗ್ಯಾವ.
ಹೌದು ಹೌದು. ಯಾರಿಗೆ? ಹೌದು ಹೌದು.
ಈಗ ನಾ ಮಾತಾಡಿ ನಮ್ಮ ತಂಗಿ ಕೂಡಟ್ಟಿಗೆ ಆಕಿ ಏನು ಮಾತಾಡ್ತಾಳ ಅನ್ನೋದ್ರಾಗ ಇದ್ರಾಗ ನಿಮ್ಮ ಗಪ್ಪಾಗಿರ್ತದ.
ಹೌದು ಹೌದು.
ಹೊಳ್ಳಿ ತಂಗಿ ಹೇಳಿ ನನಗೆ ಬರೋದ್ರಾಗ ಒಂದ್ ಎರಡು ಮೂರು ಇರ್ತಾವಟ್ಟಿ.
ಇಲ್ಲ ಅವ್ರು ಮಕ್ಕೊಳಕ್ ಹೋಗ್ತಾರ, ಮತ್ತೆ ಥಂಡಿ ಹತ್ತಿರ್ತದ,
ಅದಕ್ಕ ನೀವು ಹೇಳೋಟ್ಟಿಗೆನೆ ನಿಮ್ಮ ಕಡ್ಡಿ ಕೊರದ್ರಿ,
ಬೆಂಕಿ ಹತ್ತದ ಕಾಯಿಸೋಳಕ.
ಬೆಂಕಿ ಎಲ್ಲ ದೀಪ ಹತ್ತದ.
ಹಾ ಹಾ.
ಹಾ, ದೀಪ ಹತ್ತದ.
ಹೌದು ಹೌದು.
ಇಲ್ಲಿಕ ಸೋಮ ಹಿಂಗೆ ಹಾಡ್ಕೋತ ಹೋರಿ ಅಂದ್ರ ನೀವು ಬಹಳ ತನಕ ಕೊಂಡ್ರಲ್ಲ ಅನ್ನೋ ಖಾತ್ರಿ ಅದ.
ಹೌದು.
ಇಡುನು ಎರಡನೇ ಸಂಧಿಗೆ ಒಂದು ಹಾಲು ಮತದಾನ ಪ್ರಶ್ನೆನೂ ಮಾಡ್ತದ.
ಹೌದು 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 ಹೌದು.
ಹೌದಲ್ಲ?
ಹಾ
ಏನಾಯ್ತ್ರಿ?
ಹಾ ಹೇಳ್ರಿ ಅತ್ತ ವಿಷಯ.
ಆ ರೀ,
ಹೌದು ಹೌದು ಹೌದು.
ಈಗ ಏನ್ ಮಾಡುದ್ರಿ? ಸಣ್ಣ
ವಿಷಯ ಹೇಳೋಣ ಬ್ಯಾಡ್ರಿ. ಹಾ
ಹಾ, ಅದು ಕೇಳತ್ತಿದೇವ್ರಿ.
ಹಾ.
ಅದಕ್ಕ ಇವತ್ತ ತಂಗಿ ಸಂಗಟ ವಿಷಯ ಏನಪ್ಪಾ ಅಂದ್ರ,
ಏನ್ರಿ? ಹಾ.
ಜಗತ್ತದೊಳಗ ನೀವೇನು ಯಾವಾಗ ಹೇಳೋರದ್ರಿ?
ಇಲ್ಲ ಕಚ್ಕೋಬೇಡ್ರಿ ಈಗ.
ಜಗತ್ತದೊಳಗ
ಹೇ
ಇಲ್ಲಿ ನಡಿದೇರಿ. ಹಾ, ಹೇಳಾನ ಸದಾಶಿವ ಮುತ್ಯ, ಹಗರ ಕಾಲ ಜಗಕ್ಕ ಬಂತಲ್ಲ, ಹಗರಣ ಕೋಪ ಜಗದ ಪ್ರಾಣಿ ಮೇಲಾಯಿತಣ್ಣ.
ಹೌದು ಹೌದು.
ಬಲ್ಲಿದ ಶರಣರು ಉಳಿ ಬಿಟ್ಟು ಹೋಗುವಾಗ ಕನಕ ಹೊನ್ನ ಮಣ್ಣಿಗಾಗಿ ಜಗಳ ಹತ್ತಿತ್ತಣ್ಣ.
ಹಾ ಹಾ.
ಹ ಕಲ್ಲೆದ್ದು ಬಡಿವ ಹುಲ್ಲೆದ್ದು ಬಡಿವಾಗ ಕಲ್ಲ ಪುಡಿ ಆಯಿತು.
ಕಲ್ಲು ಪುಡಿ ಪುಡಿ.
ಇನ್ನು ಕೇಳ ಜಗದಾಟವನ್ನು.
ಹೌದು ಹೌದು ಹೌದು.
ನಮ್ಮದು ಮುಗದಾದ್ರೆ ಇನ್ಯಾನಿದ್ರು ನಿಮ್ಮದದ.
ಹಾ ಹಾ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತಿನೊಳಗ
ಹೌದು ಹೌದು.
ಯಾರು ಜ್ಞಾನದಿಂದ ನಡೆದು ಮುಕ್ತಿ ಹೊಂದಿದ್ರು,
ಹೌದು ಹೌದು ಹೌದು.
ಯಾರು ಜಗತ್ತಿನೊಳಗ ಭಕ್ತಿ ಮಾಡಿ ಮುಕ್ತಿ ಹೊಂದಿದ್ರನಂತ ಒಂದು ಎರಡು ವಿಷಯಗಳು.
ಹೌದು ಹೌದು.
ಈ ಎರಡು ವಿಷಯಗಳೊಳಗೆ ನಮ್ಮ ತಂಗಿ ಯಾವಾಗ ಬಿಡ್ತಾಳ,
ಯಾವಾಗ ಹಿಡಿದು ಬಿಡ್ತಾರ,
ಆ ಪಾಲ ನಮಗಿರ್ತದ.
ಹೌದು ಹೌದು.
ಆ ವಿಷಯ ಬೆಳತ್ತ ಬೆಳತ್ತ ಮುಂದಿನ ಸಂಧಿಗೆ ಒಂದು ಹಾಲು ಮತದೊಳಗ ಪ್ರಶ್ನೆ ಮಾಡ್ತದ. ಅದಕ್ಕೆ ಬಹಳ ಮಾತಾಡಲಾರ್ದೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ತಂಗಿಗೆ ಪಾಳಿ ಹೋಗ್ತದ.
ಹಾ ಹಾ.
ತಾವೆಲ್ಲರೂ ಭಕ್ತಿ ಭಾವದಿಂದ ಕುತ್ತಿಗೆಳಬೇಕಂತೇಳಿ ಮತ್ತೊಮ್ಮೆ ಮಗದ ವಿನಂತಿ ಮಾಡಿ ಖ್ಯಾಲಿ ಚಾಲು ಮಾಡ್ತಕ್ಕಂಥದ್ದು.
ಹೌದು.